ಇದೇ ಗಂಧ ಬುಲೆಟ್ ಹಾಕಿ ಕುಂಡೆ ಹೊಡೆದ್ ಬಿಡ್ತಾರ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ಸಹ ನಾವು ಮುಂಬೈದಾಗ ಅದೇವಿ. ಈಗ ನಾವು ಎಲ್ಲಿ ಹೊಂಟೇವ್ ಅಂದ್ರ ಚೋರ್ ಬಜಾರ್ದಾಗ ಹೊಂಟೇವ್ರಿ. ಮುಂಬೈ ಎಷ್ಟು ಫೇಮಸ್ ಐತಿ, ಮುಂಬೈ ಒಳಗೆ ಚೋರ್ ಬಜಾರು ಸಹ ಅಷ್ಟ ಫೇಮಸ್ ಐತಿ.
ಈಗ ಟ್ಯಾಕ್ಸಿ ಹತ್ತಾತೀವ್ರಿ.
ಬರ್ರಿ ಒಮ್ಮೆ ನೋಡ್ಕೊಂಡು ಬಂದ ಬಿಡೋಣಂತ. ಈಗ ನಮ್ಮ ಟ್ಯಾಕ್ಸಿ ಬಂದೈತಿ, ನಾನು ಟ್ಯಾಕ್ಸಿ ಹತ್ಲಾತೀನಿ. ಟ್ಯಾಕ್ಸಿದಾಗ ಕೂತ್ ಸೀದಾ ಚೋರ್ ಬಜಾರಕ್ಕ ಹೋಗೇ ಬಿಡೋಣಂತ್ರಿ.
One five eight four
Mumbai ಒಳಗೆ ಹೆಂಗಂದ್ರೆ, ಮುಂಬೈ ಅಟ್ಟಲ್ಲ, ದೊಡ್ಡ ದೊಡ್ಡ ಊರಾಗ ಹೆಂಗೆ ಇರ್ತೈತಂದ್ರೆ ಪದ್ಧತಿ, ನೀವು ಟೂ Wheeler ತೊಗೊಂಡು ಹೋಗ್ತಿದ್ರೆ ಅಂದ್ರೆ ಕಂಪಲ್ಸರಿ ಹೆಲ್ಮೆಟ್ ಹಾಕೋಬೇಕು.
belt.
ಕಾರ್ದಾಗ ನೀವು ಹತ್ಲಾತ್ತೀರಂದ್ರೆ ಕಂಪಲ್ಸರಿ ಸೀಟ್ ಬೆಲ್ಟ್ ಹಾಕೋಬೇಕ್ರಿ. ನೀವು ಟ್ಯಾಕ್ಸಿದಾಗಂತೂ ನಾವು ಕೂತೀವಿ ಅಂದ್ರೆ ನಾವು ಸೀಟ್ ಬೆಲ್ಟ್ ಹಾಕೊಳ್ಳೇಬೇಕು. ಹಾಕೊಳ್ಳಿಕ್ಕಂದ್ರೆ ಐದ್ನೂರು ರೂಪಾಯಿ ದಂಡ ತುಂಬ್ತಾರೆ, ಅದನ್ನ ನಾವ ಕೊಡ್ಬೇಕಾಕೈತಿ. ಟ್ಯಾಕ್ಸಿದವ್ರು ಅವ್ರು ಎಲ್ಲಿಂದ ಕೊಡ್ಬೇಕ್ರಿ? ತಪ್ಪು ನಮ್ದು ಇರ್ತೈತಿ. ದುಡಿಯೋದ ಸಾವಿರ ಹದಿನೈದು ನೂರು ರೂಪಾಯಿ, ಅದ್ರಾಗ ಐದ್ನೂರು ರೂಪಾಯಿ ದಂಡ ಕೊಟ್ರೆ ಅವ್ರದ್ದು ಜೀವನ ಹೆಂಗೆ ನಡಿಬೇಕು ನೀವೇ ಹೇಳಿ ನೋಡೋಣ್ರಿ. ಅದಕ್ಕೆ ನಾನು ವಿಚಾರ ಮಾಡ್ಲಾರೆ ಪಟ್ನೆ ಸೀಟ್ ಬೆಲ್ಟ್ ಹಾಕೊಂಡೇ ಬಿಟ್ಟೆ ರೀ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಈಗ ನೋಡ್ರಿ, ನಾವು ಟ್ಯಾಕ್ಸಿಯಲ್ಲಿ ಹೊಂಟೈತಂದ್ರ ಬಾಂದ್ರಾ ವರ್ಲಿ ಬ್ರಿಡ್ಜ್ ಮ್ಯಾಗ ಹೊಂಟೈತ್ರಿ. ಈ ಬ್ರಿಡ್ಜ ಸಮುದ್ರ ಮ್ಯಾಗ ಕಟ್ಟ್ಯಾರಿ. ನೆಲದ ಮ್ಯಾಲ ಮನಿ ಕಟ್ಟೋದೇ ಅವನು ನಿಗಂಗಿಲ್ಲ. ಎಲ್ಲಿ ಸಮುದ್ರದಾಗ ಎಲ್ಲಿ ಕಾಲಮ್ ಹಾಕಿ ಎಲ್ಲಿ ನೆಲ ನೋಡಿ ಗುದ್ದಿ ಅವನು ಅವನು ಬ್ರಿಡ್ಜ್ ಕಟ್ಟ್ಯಾರೋ ಗೊತ್ತಾಗಂಗಿಲ್ರಿ. ಇಂಥ ಪರಿ ಟೆಕ್ನಾಲಜಿ ಮುಂದುವರ್ದೈತಿ. ಇಂಥ ಟೆಕ್ನಾಲಜಿ, ಇಂಥ ಇಂಜಿನಿಯರ್ಗಳಿಗೆ ಒಂದು ದೊಡ್ಡ ಸೆಲ್ಯೂಟ್ ಹೊಡಿಲೇಬೇಕು. ಆದ್ರೆ ಈ ಬ್ರಿಡ್ಜ್ ಮ್ಯಾಗ ನೀವು ಹೊಂಟ್ರಿ ತಿಕೋರಿ, ಆಜು ಬಾಜು ಮುಂಬೈ ವ್ಯೂ ನೋಡ್ಬೇಕ. ಅವನು ಅವನ ಹೊರದೇಶಕ್ಕೆ ಬಂದೀವಿ ನಂಗೆ ಫೀಲ್ ಆಕೈತಿ ನೋಡ್ರಿ. ಎಷ್ಟು ಚಂದ ಕಾಣತದ ಆಜು ಬಾಜು. ಏನು ಬ್ರಿಡ್ಜ, ಏನು ದುನ್ಯಾದ ರೊಕ್ಕ ಅಂತೂ ಖರ್ಚು ಮಾಡಿರ್ತಾರೆ. ಏನೇ ಹಾಕಿರ್ಲಿ, ಹಿಂಗ ಬ್ರಿಡ್ಜ್ ಮ್ಯಾಗ ಹೋಗೋದ್ರಿಂದ ಸ್ವಲ್ಪ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಕೈತ್ರಿ. ಆದ್ರೆ ಒಂದು ಶಂಬರ್ ರೂಪಾಯಿ ಟೋಲ್ ಕಟ್ಟಬೇಕ್ರೆ ಮತ್ತೆ, ಯಾಕಂದ್ರೆ ಖರ್ಚು ತೆಗಿಬೇಕಲ್ರಿ ಬ್ರಿಡ್ಜಿಂದ.
ಈಗ ಮುಂಬೈ ಚೋರ್ ಬಜಾರಕ್ಕೆ ಬಂದೀವ್ರಿ. ಫಸ್ಟ್ ಟೈಮ್ ಬಂದಿನ ಇಲ್ಲಿ ಮಾರ್ಕೆಟಿಗೆ. ಸಣ್ಣದಾಗ ಹೇಳ್ತಿದ್ರು ಮುಂಬೈದಾಗ ಒಂದ್ Chor Bazaar ಐತಿ, ಅಲ್ಲಿ ಹುಷಾರಾಗಿ ಹೋಗ್ಬೇಕು, ತುಡುಗ್ ಮಾಡ್ಬಿಡ್ತಾರ, ಹಂಗ ಹಿಂಗ ಹಂಗ ಹಿಂಗ ಸಣ್ಣ ಇದ್ದಾಗ ಕತಿ ಹೇಳ್ತಿದ್ರು ಕರೆ. ಅದು ಎಷ್ಟರ ಮಟ್ಟಿಗೆ ಕರೆ ಸುಳ್ಳ ನನಗ್ ಗೊತ್ತಿಲ್ಲ. ಬಟ್ ನಾನೀಗ ಫಸ್ಟ್ ಟೈಮ್ ಚೋರ್ ಮಾರ್ಕೆಟಿಗೆ ಬಂದೀನಿ, ಹೊಂಟೀನ್ರಿ. ಈಗ ಯಾಕಡೆ ಹೋಗ್ಬೇಕು ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್ ಐತಿ, ಹಾರ್ನ್ ಹೊಡ್ಲಿ ಆತರ ಗಲ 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 ಗಲ. ಬರ್ಲಾಕೆ ಒಂದ್ ತಾಸು ಮ್ಯಾಗ ಐತ್ ನಮಗ. ನಮ್ಮ ಏರಿಯಾದಿಂದ, ನಾವ್ ಇದ್ದಿದ್ದ ಏರಿಯಾದಿಂದ ಚೋರ್ ಬಜಾರಕ್ ಬರ್ಬೇಕಂದ್ರ ಒಂದ್ ದೀಡ್ ತಾಸಿನ ದಾರಿ ಇತ್ತು. ಬಟ್ ಈಗ ಹೊಸದಾಗಿ ಒಂದು ಬ್ರಿಡ್ಜ್ ಆಗೈತಿ ಸಮುದ್ರ ಮ್ಯಾಗ, ಅಲ್ಲಿ ನೂರ್ ರೂಪಾಯಿ ಟೋಲ್ ಕಟ್ಟಿ ಬಂದೀವಿ ಅಂದ್ರ ಒಂದ್ ಅರ್ಧ ತಾಸು ಉಳಿತೈತಿ. ಬಟ್ ಅರ್ಧ ತಾಸು ಉಳಿತೈತಿ ಬಂದ್ವಿ, ಆದ್ರೂ ಸ್ವಲ್ಪ ಟ್ರಾಫ ಟ್ರಾಫಿಕ್ ಇರೋದ್ರಿಂದ ಅಲ್ಲಿಗೆ ಬರ್ತದ. ಯಾಕೆ ಯಾಕಂದ್ರ ಈಗ ನಾಳೆ ಗಣಪತಿ ಕುಂದ್ರಸಾರಲ್ಲ ಇಲ್ಲಿ ಮುಂಬೈದಾಗ ಎಲ್ಲಾ ಕಡೆನು ಸಿಕ್ಕಾಪಟ್ಟೆ ಟ್ರಾಫಿಕ್ ಐತಿ, ಸಿಕ್ಕಾಪಟ್ಟೆ ಜೋರ್ ಇಲ್ಲಿ ಎಲ್ಲ ಜೋರ, ಎಲ್ಲಾ ಕಡೆ ಜೋರೇ ಮಾಡ್ತಾರೆ ಗಣಪತಿ ಹಬ್ಬ. ಇದು Chor Bazaar ನೋಡ್ರಿ. ಇದು ನಮ್ ಬೆಂಗಳೂರದಾಗ ಒಂದು ಶಿವಾಜಿನಗರ ಅಂತ ಐತಿ, ಆ ತರ ಐತಿ ಇದು ಮಾರ್ಕೆಟ್. ಗಾಡಿ ಪೇರ್ ಪಾರ್ಟ್ಸ್ ಎಲ್ಲ ಸಿಗ್ತಾವ ಇಲ್ಲಿ.
ನಾವೇನು ಅರ್ಬಿ ಗಿರ್ಬಿ ಸಿಗ್ತಾವ ಅಂತ ಬಂದೀವಿ ಕರೆ, ಅರ್ಬಿ ಏನು ಸಿಗಾಕತ್ತಿಲ್ಲ, ಬರೀ ಗಾಡಿ ಮೆಟ್ರಲ್ ಸಿಗ್ಲಾತಾವ.
ನಾವು ಚೋರ್ ಬಜಾರಕ್ಕೆ ಎದಕ್ಕೆ ಬಂದೀವಿ ಅಂದ್ರೆ ನಮ್ಮ ಒಂದು ಚೋರ್ ಬಜಾರ ನೋಡ್ಬೇಕಂತ ಇತ್ತ ಮೊದಲಿಂದನು. ಮುಂಬೈಗೆ ಬಂದಿರ್ತೀವ್ರ ಆ ಕಡೆ ಸತಿ ಕರೆ, ಆದ್ರೆ ಚೋರ್ ಬಜಾರಕ್ಕೆ ಬರೋದು ಆಗಿದ್ದಿಲ್ಲ. ಆದ್ರೆ ಟೈಮ್ ಸಿಕ್ಕತ್ತಂತೇಳಿ ಚೋರ್ ಬಜಾರಕ್ಕೆ ಬಂದೀವ್ರಿ. ಇನ್ನು ಏನಾರ ನಮಗೆ ಸಿಗತಾವೇನಂತ ಹುಡ್ಕ್ಯಾಳಕತ್ತೀವ್ರಿ. ಇನ್ನು ಬರೀ ಗಾಡಿ ಮೆಟ್ರಲೇ ಕಾಣಕತ್ತಾವ್ರಿ ಇಲ್ಲಿ ಆಜು ಬಾಜು. ಸಣ್ಣಗೆ ಮುಂದೆ ಹೊಂಟಿವಿ, ನಮಗೆ ಏನಾರ ಅರ್ಬಿ ಗಿರ್ಬಿ ಸಿಗತಾವನ ಅಂತೇಳಿ ಬಂದೀವಿ. ಅರ್ಬಿ ಸಿಗ್ಲಿಕ್ಕಂದ್ರೆ ಅವನವ್ ತಿಂಡಿ ಮ್ಯಾಗ ಒಂದು ಎರಡು ಜಾತ್ರೆ ಚಸ್ಮ ಸಿಕ್ಕು ಅಂದ್ರೆ ಅವನವನು ಸಾಕೇ ಸಾಕು ನಮಗೆ, ಮತ್ತೇನು ಬೇಕ್ರಿ.
ಹಾ, ಅರ್ಬಿ ಸಿಕ್ಕುರಿಪ್ಪ ಇಲ್ಲಿ. ಹೋದ್ರ.
ಇಲ್ಲೊಬ್ರು ಮುತ್ಯ ನೋಡ್ರಿ, ಹಳಿದು ಹೊಸದು ಶೆಲ್ ಎಲ್ಲ ಕೂಡಿ ಮಿಕ್ಸ್ ಮಾಡಿ ಮಾರ್ಲಾಕತ್ತಾರ. ಅದನ್ನ ತೊಳಕ್ ಮಂದಿ ನಿಂತದ್ ಬೇಕಲ್ರಿ ಮಂದಿಗೆಲ್ಲಾನು. ಇಲ್ಲೊಬ್ರು ಗಾಡಿ ಹಚ್ಚಿ ಇಲ್ಲೇ ಬಜ್ಜಿ ಬ್ರೆಡ್ ಮಾರ್ಲಾಕತ್ತಾರ್ರಿ. ಹಂಗ ಮುಂದೆ ಹೋದಂಗ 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 ಮತ್ತೆ ಗಾಡಿ ಹಚ್ಚಿ ಇಲ್ಲೊಬ್ರು ಏನ ಮಾರಕ್ ನಿಂತಾರ. ಇಲ್ಲಿ ನೋಡ್ರಿ ಜಾಗ ಭಾಳ ಹತ್ತಿ ಇದ್ರಾಗೆ ಎಲ್ಲ ಜಾಗ ಮಾಡ್ಕೊಂಡು ವ್ಯಾಪಾರಿಗಳು ತಮ್ಮ ತಾವು ತಂದಂಥ ಮೆಟ್ರಲನ್ನ ಮಾರ್ತಿರ್ತಾರ. ಮಂದಿ ಸಿಕ್ಕಿದ ಜಾಗದಾಗ ಏನು ಹೊಸದೈತೆ ಅಂತೇಳಿ ಅವ್ರು ತೊಳಕ ನೋಡಾಕ ನಿಂತಿರ್ತಾರ. ಇಲ್ಲಿ ನೋಡ್ರಿ ಸ್ಕ್ರೂ ಡ್ರೈವರ್ ರೀ, ನೇಲ್ ಕಟ್ರ, ಅದು ಇದು ಎಲ್ಲಾ ಥರದ ಮೆಟ್ರಲ್ಗಳು ಇವರು ಮಾರಾಕತ್ತಾರ. ಅದನ್ನ ಹೊಸದು ಹಳಿದು ನನಗಂತೂ ಗೊತ್ತಿಲ್ಲ, ಆದ್ರೆ ಮುಟ್ಟಿ ನೋಡಿದಾಗ ಮಾತ್ರ ಪೂರ ಜಂಕ್ ಹತ್ತಿದ್ದಿದ್ದು ರೀ. ನಾವೇನು ತೋಳಿಲ್ಲ ಕರೆ ನೋಡಾಕ ಅಂತ ನಿಂತೀವಿ. ಏನೋ ಒಂದು ವಿಶೇಷ ಅನ್ಸಾಕತ್ತಿತ್ರಿಪ್ಪ ಇಲ್ಲಿ, ಒಂಥರ ಮಜಾನೇ ಇತ್ತು ಮಾರ್ಕೆಟ್. ಅವನು ಇಂಥ ಮಾರ್ಕೆಟ್ ನನ್ನ ಜೀವನದಾಗ ಫಸ್ಟ್ ಟೈಮ್ ನಾ ಬಂದಿದ್ದೆ. ಈಗ ಸ್ಟಾರ್ಟಿಂಗ ಇಟ್ಟು ಮಜಾ ಐತಿ, ಇನ್ನು ಒಳಗೆ ಹೋದಂಗೆ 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 ಇನ್ನೂ ಮಜಾ ಐತಿ. ಬರ್ರಿ ಹಂಗೆ ಹೋಗೋಣಂತ ನೋಡೋಣಂತ. ಇಲ್ಲೇ ಅಟ್ಟ ಕೈ ಆಡ್ಸಾತಾರ ಸಾಹೇಬ್ರು, ತಗೋತಾರ ಬಿಡ್ತಾರ ಗೊತ್ತಿಲ್ಲ ಕರೆ. ನೋಡ್ರಿ ನೋಡ್ರಿ ಎಲ್ಲ ಥರದ ಮೆಟ್ರಲ್ ಅದಾವ ಇಲ್ಲಿ. ಮಂದಿ ನೋಡತ್ತ ಅಂದ್ರೆ ಒಟ್ಟ ಕಡಿಮೆ ರೇಟ್ದಾಗ ಏನು ಸಿಕ್ಕರು ಮನೆಗೆ ತೊಗೊಂಡು ಹೋಗೋಣ ಅನ್ನುವಂಥದ್ದು ಲೆಕ್ರೆ ಮಂದಿದು.
ಕೊಟ್ಬಿಟ್ನಲ್ಲ ಕೊಟ್ಬಿಟ್ನಲ್ಲ.
ಬರ್ರಿ ಹಂಗ ಮುಂದೆ ಹೋಗೋಣಂತ ನೋಡ್ರಿ. ಇಲ್ಲೇ ದಾರ್ಯಾಗ ಗಾಡಿ ಹಚ್ಚಾರ ಮಂದಿ, ಹೆಂಗೆ ಹೋಗೋದು ನೀವೇ ಹೇಳಿ ನೋಡೋಣ್ರಿ. ಆದ್ರೆ ಸೈಡ್ ಹಚ್ಚಾಗ್ಬೇಕಂದ್ರೆ ಸೈಡ್ ಅಂಗಡಿಗಳು ಅದಾವು.
ಎಲ್ಲಾ ಥರದ ಐಟಮ್ಗಳು ಇಲ್ಲಿ ಚೋರ್ ಮಾರ್ಕೆಟ್ ಮಾರ್ಲಾತ್ತಾರ ನೋಡ್ರಿ.
ಇಲ್ಲಿ ಆಜು ಬಾಜು ಅರ್ಬಿ ಮಾರ್ಲಾತಾರ, ಎಲ್ಲ ಥರನೂ ಮಾರ್ಲಾಕತ್ತಾರ ಇಲ್ಲಿ ಮಂದಿ.
ಇದು ಇಲ್ಲ ಅಂತ ಅನ್ನಂಗಿಲ್ಲ, ಎಲ್ಲಾ ಥರದ ಅರ್ಬಿ, ಇಸ್ತ್ರಿ, ವಾಚ, ಲೈಟ್, ಮೊಬೈಲ್, ಶೆಲ್. ಕಪ್ಪು ಐತ್ ನೋಡ್ರ.
ಇಲ್ಲಿ ನೋಡ್ರಿ ನಂದಂತೂ ತಲೆ ಕೆಟ್ಟೆ ಹೋಯ್ತು. ಅವನು ಹಳ್ಳಿಯಿಂದ ದಿಲ್ಲಿ, India ಟು ಲಂಡನ್ ಎಲ್ಲಾ ಥರದ ಮಿಕ್ಸರ್ಗಳು ಇಲ್ಲಿ ಮಾರ್ಲಾಕತ್ತಾರ. ಚಾಲೂ ಅದಾವ ಇಲ್ಲಿ ಮಾತ್ರ ದೇವ್ರಾಣೆ ಗೊತ್ತಿಲ್ರಿ, ಆದ್ರೆ ಎಲ್ಲಾ ಥರದ ಚೀಸ್ ಮಿಕ್ಸರ್ಗಳು ಮಾರ್ಲಾತಿದ್ರು ಕಾಕಾರು. ಒಟ್ಟು ಶ್ಯಾಂಗ್ಯಾ ಮಜ್ಜಿಗೆ ಅಂದೆ ನಾನು.
ಏನ್ ತೊಂದ್ರು ಎಲ್ಲ ಇಲ್ಲಿ ಆ, ಕಡಿಮೆ ರೇಟೇ ಐತಿ.
ಈಗ ನೀವ್ ಏನ್ ನೋಡಾತ್ತೀರಿ ನೋಡ್ರಿ, ಇದ ಇದು ಚೂಜಿ ಒಳಗ ದಾರ ಪೋಣ್ಸೋದ್ರಿ. ಇದ್ರ ಆಲ್ರೆಡಿ ಮೊದಲ ಚೂಜಿ ಹಾಕಿರ್ತಾರ ಅದ್ರಾಗ, ಆಮೇಲೆ ದಾರ ಪೋಣಿಸೋವಂಥದ್ದು. ಶಾರ್ಟ್ ಕಟ್ದಾಗ ಈಜಿ ಆಗಿ ಇದನ್ನ ನೀವು ದಾರ ಪೋಣಿಸಬಹುದು. ಈಗಿನ ಕಾಲದಾಗ ನೋಡ್ರಿ ಇಪ್ಪತ್ತು ಇಪ್ಪತ್ತೈದು ವಯಸ್ಸು ಆಯ್ತಂದ್ರೆ ಹುಡುಗರು ಹುಡುಗಿಯರಿಗೆ ಚಸ್ಮಾ ಬರ್ಲಾಕತ್ತಾವ. ಹಳಿ ಕಾಲದ ಮುದುಕರು ಮುದುಕಿಯಾರು ನೋಡ್ಬೇಕ ಅವನ ಅವನ ಆ ಎಪ್ಪತ್ತು ಎಂಬತ್ತು ವಯಸ್ಸಾದ್ರೂ ಅವ್ರಿಗೆ ಕಣ್ಣು ಮಂಜಾಗ್ತಿರ್ಲಿಲ್ಲ. ಅವನವ್ನು ಉಗುಳು ಹಚ್ಚಿ ದಾರ ತಿವ್ದು ಅವನೊಂದು ಎಂಥದ ಚೂಜಿರ್ಲಿ ಎಂಥದ ದಾರ ಇರ್ಲಿ ಒಂದು ಸೆಕೆಂಡ್ದಾಗ ದಾರ ಪೋಣಿಸಿದ್ರು. ಈಗಿನ ಕಾಲದಾಗ ಅಕ್ಕವನ್ರಿ ಆಗಂಗಿಲ್ಲ. ಅದಕ್ಕೆ ಇಂಥ ಮಿಷನ್ ಬಂದ ಅವನು ಅವನು ಒಯ್ದ. ಹಂಗ ಬಾಜು ಕೊಳ್ಳನ ಈ ಕಡೆ ಜಾತ್ರೆ ಚಸ್ಮಾ ಮಾರಕ್ ನಿಂತಿದ್ರು. ನಾನು ತಿಂಡಿಗೆ ಅದು ನೋಡ್ಲಾಕತ್ತಕ್ರೆ ಒಂದು ಚಸ್ಮಾ ಪಸಂದ್ ಬೀಳಲಿಲ್ಲ. ಯಾಕಂದ್ರೆ ಆಲ್ರೆಡಿ ನಾ ಎಲ್ಲ ಯೂಸ್ ಮಾಡಿದ ಚಸ್ಮಾ ಇದ್ದು ರೀ ಅಲ್ಲಿ ಎಲ್ಲ ಹಳೆಯ ಮಾಡೆಲ್ಗಳು ಇದ್ದು, ಅದಕ್ಕೆ ನಾನು ಬೇಡ ಅಂತ ಹಂಗ ಸಣ್ಣಗ ಮುಂದೆ ಹೊಂಟೆ ರೀ. ನೀವ ವಿಚಾರ ಮಾಡ್ರಿ ಯಾವ ಲೆವೆಲ್ಗೆ ಇಲ್ಲಿ ಮಂದಿ ಮಾರಾಕ್ ನಿಂತೈತಂದ್ರೆ ಐಟಮ್ಗಳು. ಇಲ್ಲಿ ಒಂದು ಜೂಮ್ ಮಾಡಿ ತೋರಿಸ್ತೀನಿ ನೋಡ್ರಿ, ಟೆನ್ನಿಸ್ ಬಾಲ್ ಯಾವ ಲೆವೆಲ್ಗೆ ಹೊಲಸಾಗೈತಿ, ಎಲ್ಲಾ ಥರದ ಕಚರ ಪಚರ ಎಲ್ಲಾ ಥರದ ಮಾರ್ಲಕತ್ತಾರ ಇಲ್ಲಿ. ನಿಮ್ಮ ಮನ್ಯಾಗ ನೀವು ಕಸ ಚಲ್ತೀರ ಅಂದ್ರೆ ಇಲ್ಲಿ ಆ ಥರದ ಸಿಸ್ಟಮ್ ಇಲ್ಲ, ಕಸಾನು ಇಲ್ಲಿ ಮಾರ್ತಾರೆ. ಯಾಕಂದ್ರೆ ಕಸದಲ್ಲಿ ರಸ ಹುಡ್ಕಾಕ ಬರ್ತೈತೆ ಮಂದಿ ಇಲ್ಲಿ. ಇಲ್ಲೊಬ್ರು ಮುತ್ಯ ಹಳೆ ಕಾಲದ ಕಾಯಿನ್ಗಳು ಮಾರಾಕತ್ತಾರ್ರಿ. ಎಲ್ಲ ಒಂದೊಂದು ಥರದ ಎಲ್ಲ ಕಾಯಿನ್ಗಳು ಇದ್ದು ಇಲ್ಲಿ. ಆ ನಾವು ನೋಡಬೇಕಂತ ಕಾಯಿನ್ಗಳು ನೋಡಾಕತ್ತಿದ್ವಿ. ನಮಗೇನೋ ಅಲ್ಲಿ ಒಂದು ಚೀಸ್ ಅನಸ್ತ್ರಿ ಗನ್ನ, ಅದಕ್ಕೆ ಗನ್ ಕೊಡು ಮುತ್ಯ ಅಂದಿವಿ ಇಲ್ಲಿ.
ಹ್ಮ್ ಅಲ್ಲ, ವಿಡಿಯೋ ಕಾಲ್ ತಗೊಂಡ್ ಹೋಗ್ಬೋದು ಕರೆ, ಹೊಳ್ಳಿ ಎಲ್ರ ಹಿಡಿದ್ರಂದ್ರ ಇದೇ ಗುಂಡ್ ಇದೇ ಇದೇ ಗಂಧ ಬುಲೆಟ್ ಹಾಕಿ ಕುಂಡ್ಯಾ ಹೊಡೆದ್ ಬಿಡ್ತಾರ. ಸತ್ತಿದ ಗಂಧ ಭಾಳ ಮಸ್ತ್ ಸರ್ ಇದು.
ऐसा जोर से दबाएंगे तो फिर दबाएंगे तो आवाज आएगा।
ಮಳಿ ಚಾಲೋ ಐತ್ರಿ ಮುಂಬೈದಾಗ. ಮಳಿ ಹೊಡ್ಲಿ ಆತಂದ್ರ ಕಂಟಿನ್ಯೂ ಹೊಡ್ಯಾಕ್ ಚಾಲೂ ಮಾಡ್ತೈತಿ ಇಲ್ಲಿ. ಇಂಥ ಹತ್ತಿ ಜಾಗದಾಗ ಕಾಕ ಜೆ ಸಿ ಬಿ ತಗೊಂಬಂದ ನೋಡ್ರಿ. ಒಂದು ಎಂತ ತಿಂಡಿ ಇರ್ಬೇಕಂತ ಟೈಮ್ದಾಗ. ಸುತ್ತ ಅವ್ನ ಅವನ ನೂರ್ ನೂರ್ ಅಂತ ಹೆಚ್ಚು ಕಮ್ಮಿ ಬಿಲ್ಡಿಂಗ್ ಅದಾವ ಹೈಟೆಡ್. ಎಷ್ಟು ಅಂತಸ್ತು ಐತಿ?
ಹತ್ತೊಂಬತ್ತು ಹತ್ತೊಂಬತ್ತು.
ಹತ್ತೊಂಬತ್ತು ಅಂತಸ್ತಿಂದ ಒಂದು ಬಿಲ್ಡಿಂಗ್ ನೋಡ್ರಿ ಅದು. ಇಲ್ಲಿ ಒಂದು ಇಪ್ಪತ್ತ ಇಪ್ಪತ್ತೈದು ಅಂತಸ್ತಿ ಅದಾವ ಇಲ್ಲಿ ಸುಮಾರು ಹೆಚ್ಚು ಕಮ್ಮಿ ಬಿಲ್ಡಿಂಗ್ಗಳು. ಈಗ ಒಂದ್ ರೌಂಡ್ ಹೋಗಿ ಬಂದಿವಿ, ಈಗ ಈಚೆ ಕಡೆ ಹೊಂಟಿವಿ ನಾವು. ಎಲ್ಲಾ ಕಡೆ ಒಂದೇ ತರ ಐಟಮ್ ಅದಾವ್ರಿ, ಏನ ಆ ಕಡೆ ಈ ಕಡೆ ಹಳೆ ಇನ್ಸ್ಟ್ರೂಮೆಂಟ್ ಇಟ್ಟಾರಿ, ನೋಡ್ಕೊಂಬರ್ ಬರ್ರಿ ಒಂದ್ಸತಿ. ಇದು ಒಯ್ಬೋದು ನೋಡಿ ಫೋನ್ ಇದು. ಹಳೆ ಕಾಲದಾಗ ನೋಡ್ತಿದ್ವಿ ಒಂದ್ ಪಿಕ್ಚರ್ದಾಗ. ಸುಮ್ ಮನ್ಯಾಗ ಈಗ ಶೋಕೇಸ್ದಾಗ ಇಡ್ಬೋದು. ಹಳೆ ಕಾಲದ ಫೋನ್ಗಳು ನೋಡ್ರಿ. ಎಲ್ಲ ಇಲ್ಲಿ ಹಳೆ ಕಾಲದ ಐಟಮ್ಗಳು ಮಾರಕ್ ಇಟ್ಟಾರ ನೋಡ್ರಿ ಇಲ್ಲಿ. ಈಗ ಯಾವ ಚಾಲು ಇರಂಗಿಲ್ಲ ಸರ, ಮನಿಯೊಳಗ್ ಶೋಕೇಸ್ ಅಂತ ಇಡ ಇಡ್ಬೋದು ನಾವ್ ಅಷ್ಟೇ. ಇದು ಕ್ಯಾಮ್ರಾ ನಮ್ಮ ಮನ್ಯಾಗ ಎರಡ್ ಅದಾವ್ರಿ ಇಂಥವು ನೋಡ್ರಿ. ಇಷ್ಟಿಷ್ಟು ಸಣ್ಣ ಸಣ್ಣ ಮನೆಗಳು ಇರ್ತಾವ ಇಲ್ಲೆಲ್ಲ. ಭಾಳ ಅಂದ್ರ ಭಾಳ ಹತ್ತಿ ಹತ್ತಿ ಮನೆಗಳು. ಇಷ್ಟೇ ಸಣ್ಣ ಸಣ್ಣ ರೋಡ್ ಒಳಗೆ ಹೋಗೋದು ಬರೋದು, ಇಲ್ಲೇ ಎಲ್ಲ ವ್ಯಾಪಾರ ಮಾಡೋದು.
ಸರ್ ಸ್ಟ್ಯಾಂಡ್ ಮಾರ್ಲತ್ತಾರಲ್ರಿ ಇಲ್ಲೊಂದು ಸ್ಟ್ಯಾಂಡ್ ಸ್ಟ್ಯಾಂಡ್ ಅಷ್ಟೆಲ್ಲ ಅಲ್ಲಿ ಕಚ್ರಾ ಪಚ್ರಾ ಇದ್ರು ಮಂದಿ ಅದ್ರಾಗು ಹುಡುಕ್ತಿರ್ತಾರ, ಏನಾದ್ರು ತಮಗ್ ಬೇಕಾಗಿರೋದು ಏನಾದ್ರು ಸಿಗಬಹುದು ಏನೋ ಅಂತೇಳಿ. ಎಲ್ಲಾ ತರದ ಹಳೆ ಐಟಮ್ಗಳು, ಹೊಸ ಐಟಮ್ಗಳು, ಎಲ್ಲಾ ತರದ ಐಟಮ್ಗಳು ಮಾರ್ಲಾತಿರ್ಲಿ, ಒಂದಂತ ಹೇಳಕ್ಕೆ ಬರಂಗಿಲ್ಲ. ಇವು ಕಾರ್ ಒಳಗಿಂದು, ಲಾರಿ ಒಳಗಿಂದು, ಎಲ್ಲೆಲ್ಲಿ ಯಾವ್ಯಾವ ಎಲ್ಲಾ ತರದ ಇವು ಸಾಮಾನುಗಳು ನೋಡ್ರಿ ಒಳಗಿನ ಕಾರಿನು. ಇಲ್ಲಿ ಹೆಂಗದಾವ ಅಂದ್ರೆ ನಿಮ್ಗ ಎಲ್ಲಾ ತರದ ಐಟಮ್ಗಳು ಸಿಗ್ತಾವ ಇಲ್ಲಿ. ಮುಂಬೈ ಚೋರ್ ಬಜಾರಕ್ಕೆ ಬಂದ್ರ ಅಂದ್ರೆ ಒಂದು ವಿಮಾನ ರೆಡಿ ಮಾಡುವಂತ ಎಲ್ಲಾ ತರದ ನಿಮ್ಗೆ ಮೆಟಲ್ ಸಿಗ್ತಾವ ಇಲ್ಲಿ, ಎಲ್ಲಾ ತರದ ಸ್ಪೇರ್ ಪಾರ್ಟ್ಸ್ಗಳು ಸಿಗ್ತಾವು. ಅದನ್ನ ನೀವು ಇಲ್ಲೇ ಕೂತೇ ರೆಡಿ ಮಾಡ್ಬೋದು. ಬಟ್ ಅದು ಚಾಲು ಆಕೈತಿಲ್ಲ, ಅದು ಮಾತ್ರ ಗ್ಯಾರಂಟಿ ಕೊಡಕ್ ಬರೋದಿಲ್ಲ, <laughs> ನೋಡ್ಬೇಕು ಅದನ್ನ ಅಷ್ಟೇ.
ಇದ ನೋಡ್ರಿ ಮುಂಬೈ ಚೋರ್ ಬಜಾರ. ಬಜಾರೆಲ್ಲ ಸುತ್ತಾಡಿದ ಮೇಲೆ ನಾವಂತರೂ ಒಂದ್ ರೂಪಾಯಿದ ಐಟಮ್ ತಗೋಲಿಲ್ಲ.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನಮಗ್ ಬೇಕಾದಂತ ಐಟಮ್ ಸಿಗ್ಲಿಲ್ಲ, ಸಿಕ್ಕರೋದು ಚಾಲು ಇರ್ಲಿಲ್ಲ. ಅದಕ್ಕೆ ನಾವೇನು ತೋಳಾಕ ಧೈರ್ಯ ಮಾಡ್ಲಿಲ್ರೆ. ಬಜಾರ್ದಾಗ ಭಾಳ ವಿಶೇಷ ರೀ. ಇಲ್ಲಿ ವ್ಯಾಪಾರಸ್ಥರು ಇದ್ದಿದ್ದು ಇರ್ಲಾರ್ದು ಇಡೀ ಜಗತ್ತದಾಗ ಏನೇನು ಬೇಕು ಎಲ್ಲಾ ಥರದ ಐಟಮ್ಗಳು ಇಲ್ಲಿ ಮಾರಾಕ ಇಟ್ಟಿರ್ತಾರ. ಭಾಳ ವಿಶೇಷ ಅನಿಸ್ತ್ರಿ. ಇಲ್ಲಿ ನೋಡ್ರಿ, ಹಳಿದು ಹೊಸದು ಅಂತ ಭೇದ ಭಾವ ಇಲ್ಲಿ, ಎಲ್ಲಾನು ಒಂದೇ ಅಂತೇಳಿ ಈ ಬಜಾರ್ದಾಗ ಮಾರ್ತಾರ. ಕಸ ಪಸ ರಸ ಇಸ ಎಲ್ಲ ಗೇಚಿ ಗಿಲ್ಗಿಲ್. ಬಜಾರ್ ಅಂದ್ರ ಬಜಾರ್ ಇದಾವ. ನಾವು ಒಯ್ದ ಗಿಚ್ಚಿ ಬಜಾರ್ ಇತ್ತು, ಆದರೂ ಸುತ್ತಾಡಿ ಬಂದ್ವಿ, ತೋಳ ಅಂತ ಧೈರ್ಯ ಆಗ್ಲಿಲ್ಲ. ಅದಕ್ಕ ಇದಾಟ ಬಜಾರ್ ನಿಮ್ಗೆ ತೋರಿಸ್ಬೇಕಂತಿತ್ತು. ಇದ ನೋಡ್ರಿ ಮುಂಬೈ ಚೋರ್ ಬಜಾರ. ಮತ್ತೆ ಸಿಗೋಣಂತ್ರಿ. ನಮಸ್ಕಾರ ರೀ.